ಯಾಕೆ ಕ್ಲಾರಿಫಿಕೇಶನ್ ಬರ್ತಾ ಬರ್ತಾರೆ.
ಅಧ್ಯಕ್ಷರೇ, ನಾವು ಉತ್ತರ ಕರ್ನಾಟಕ ಏನು ಮಾಡ್ತೀವಿ ಅನ್ನೋಂಥದ್ದು ಹೇಳ್ಬೇಕು ಬಿಟ್ಟು ಹಳಿ ಕತ್ತಿ ಅದು ಹೇಳಿದ್ದೇ ಹೇಳ್ತಾರ, ಹೇಳಿದ್ದೇ
ಓಕೆ,
ಮಾನ್ಯ
ಹೇಳ್ತಾರ,
ಆಯ್ತು
ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು
ಹಾಡಿದ್ದೇ ಹಾಡ್ತಾರ, ಹಾಡಿದ್ದೇ ಹಾಡ್ತಾರ, ಡ್ಯಾಶ್ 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 ಅಂತಾರ. ಅದಕ್ಕೆ
ಆಯ್ತು ಅವ್ರೆ.
ಉತ್ತರ ಏ,
ಕುಟುಂಬ ದಾಸ ಅಂತೇಳಿ ಸುಮ್ಮ ಏನು ಕೊಡ್ತೀರೋ ಇಲ್ಲ ಹೇಳ್ರಿ.
ಉತ್ತರ ಕರ್ನಾಟಕದ ಕಡೆ
ಬರೇ ಆ ಗೋವಿಂದರಾವ್ ವರದಿ, ಅದಕ್ಕಿಂತ ಮುಂಚೆ ಏನೇನು
ಯತ್ನಾಳ್ ಅವರೇ, ಯತ್ನಾಳ್ ಅವರಲ್ಲಿ ಕೇಳಿ ಒಂದು ಆಯ್ತು.
ನೋಡ್ರಿ ಅಧ್ಯಕ್ಷರೇ, ಅವರು ಮುಖ್ಯಮಂತ್ರಿ ಮುಂದುವರಿತಾರೆ ಬಿಡ್ತಾರೆ, ಅವ್ರಿಗೆ ಬಿಟ್ಟಿದ್ದು.
ನೀವು
ಪಾಪ ಈ ಕಡೆ ಅವ್ರು ತಮ್ಮ ಅಧ್ಯಕ್ಷರು ಯಾರು ಅನ್ನೋದು ಇನ್ನೂ ಪಕ್ಕ ಇಲ್ಲ, ಸುಮ್ ಸುಮ್ಮನೆ ಅವ್ರ ಮ್ಯಾಗ ಬೀಳಕತ್ತಾರ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ಕೇಳಿ, ಇವತ್ತಿನೆಲ್ಲ ಉತ್ತರ ಬರೆಯೊಂದು ಅಭಿವೃದ್ಧಿ ಉತ್ತರ ಮಾತ್ರ ಅಲ್ಲ, ಇತಿಹಾಸ ಮತ್ತು ಎಲ್ಲ ವಿಚಾರಗಳನ್ನು ಯುವ ಶಾಸ ಶಾಸಕರಿದೆ ಎಲ್ಲರಿಗೂ ಒಂದು ಮಾಹಿತಿ ಕೊಡುವಂತ ಒಂದು ಉತ್ತರ ಆಗ್ತದೆ.
ಅಧ್ಯಕ್ಷರೇ, ನಾನು ಅಧ್ಯಕ್ಷರೇ ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಸಿದ್ದರಾಮ್ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಐದು ಸಲ
ಅದು ಕೇಳಿ ಸ್ವಲ್ಪ, ನಿಮ್ಗೆ ಬೇಕಂದ್ರೆ ಬೇರೆಯವ್ರು ಕೇಳುವವರು ಇರ್ತಾರಲ್ಲ, ಅವ್ರಿಗೆ ಆದ್ರೂ ಬಿಡಿ. ಎಷ್ಟು ಮಾಹಿತಿ ಸಿಗ್ತದೆ ನಿಮ್ಗೆ, ಎಷ್ಟು ಮಾಹಿತಿ ಬಂತು, ಏನೆಲ್ಲ ಮಾಹಿತಿ ಬಂತು, ಆ ಮಾಹಿತಿ ಸ್ವಲ್ಪ
ಐದು ಸಲ
ಅಧ್ಯಕ್ಷರೇ,
ತೆಕ್ಕೊಳ್ಳಿ, ಬೇರೆಯವ್ರು ತೆಕ್ಕೊಳ್ರಿ,
ಉತ್ತರ ಕರ್ನಾಟಕದ ಭಾಷಣ ಕೇಳೀನಿ.
ಅವರು ಅವರು ಅದು ಇವಾಗ ಡೈರೆಕ್ಟ್ ಆಗಿ ಉತ್ತರ ಕರ್ನಾಟಕದ
ಅದನ್ನೇ ನಂಜುಂಡಪ್ಪನ ಹೇಳ್ಯಾರ, ಅದೇ
ಅದೇ
ವಿಚಾರಕ್ಕೆ
ಗೋವಿಂದರಾವ್ ಹೇಳ್ಯಾರ,
ಮಾತಾಡ್ತಾರಲ್ಲ.
ಬಂದ್ಬಿಟ್ರೆ ಅಲ್ಲಿಗೆ ಪ್ರೋಸೆಸ್ ಆಗ್ತತೆ.
ಅದೇ ಹೈದರಾಬಾದ್ ಕರ್ನಾಟಕ ಹೇಳ್ಯಾರ.
ಆಯ್ತು
ದಯವಿಟ್ಟು ತಿಂಡಿ ಮಾಡದಿರ ಬಂದಿದ್ದೀನಿ ಸರ್,
ಬಿಟ್ಟು ಎಷ್ಟು ಹಣ ಕೊಡ್ತೀನಿ, ಮುಂಬೈ ಕರ್ನಾಟಕ ಅಭಿವೃದ್ಧಿ ಮಂಡಳಿ
ಆಯ್ತು, ಯತ್ನಾಳ್
ತಿಂಡಿ ಮಾಡದಿರ ಬಂದಿದ್ದೀನಿ,
ಮಾಡ್ತೀನಿ
ಕೂತ್ಕೊಳ್ಳಿ,
ದಯವಿಟ್ಟು.
ಅನ್ನುವಂಥದ್ದು ಯಾವುದೂ ಇಲ್ಲ.
ತಿಂಡಿ ತಿನ್ಕಬ, ಇನ್ನೂ ಮಾತಾಡ್ತಾ ಇರ್ತೀನಿ.
ಬರೇ ಹಳಿ ತಕ್ಕೊಂಡು ಕೂತಾರ,
ಇನ್ನ ಸರ್
ಯತ್ನಾಳ್ ಕೂತ್ಕೊಳ್ಳಿ.
ಹಳಿ ಬರೇ ಹಳಿ ಫೈಲ್.
ಎರಡು ಗಂಟೆ ಅಂತ ಹೇಳಿದ್ರಿ, ಎರಡು ಗಂಟೆ ಅಂತ ಹೇಳಿದ್ರಿ, ಈಗ ಒಂದೂವರೆ ಗಂಟೆ ಆಗೈತೆ ಆಲ್ರೆಡಿ,
ಈಗ ಇನ್ನೂ ಎರಡು ಗಂಟೆ ಆಗಿಲ್ಲ,
ಆಯ್ತು, ಕೂತ್ಕೊಳ್ಳಿ.
ಇನ್ನು ಅರ್ಧ ಗಂಟೆ
ಇನ್ನ ಅರ್ಧ ಗಂಟೆ
ಪ್ರತಿಪಕ್ಷ ನಾಯಕರೇ,
ಅಲ್ಲ, ಬಸನಗೌಡರು ಹೇಳಿದ್ ಬಾ ಕರೆಕ್ಟ್ ಇದೆ ಸರ್.
ಇನ್ನ ವಿಧಾನ ಪರಿಷತ್ ಹೋಗ್ಬೇಕು ನೀವು.
ಹಾ
ಪ್ರತಿಪಕ್ಷ ನಾಯಕರೇ,
ಅವರಲ್ಲೇ
ವಿಧಾನ ಪರಿಷತ್ ಎರಡು
ಆಯ್ತು,
ಒಕ್ಕಟ್ಟಿಲ್ಲ.
ಗಂಟೆ
ಈಗ
ಜಲ್ದಿ ಜಲ್ದಿ
ನಿಂತ್ಕೊಬೇಕು.
ಯತ್ನಾಳ್
ಮುಗಿಸ್ಬಿಡ್ತೀನಿ.
ಅಧ್ಯಕ್ಷರೇ, ಇವರು ಗೋವಿಂದರಾವ್
ಹಾ, ಎರಡು ಗಂಟೆ.
ಯತ್ನ ನೀವು ಮಾತಾಡಿ, ನೀವು ಮಾತಾಡಿ, ರಿಯಾಕ್ಷನ್ ಅದಕ್ಕೆ ರಿಯಾಕ್ಷನ್ ಮಾಡಬೇಡಿ,
ಕಮಿಟಿಯವರು, ಗೋವಿಂದರಾವ್ ಕಮಿಟಿಯವರು ಎಷ್ಟು ಮೀಟಿಂಗ್ ಮಾಡ್ಯಾರ, ಏನೇನು
ಏ ಅವ್ರು
ರಿಯಾಕ್ಷನ್
ಯಾವ್ದಾವ್ದು
ಏನ್ರಿ ಅವರು?
ಮಾಡಬೇಡಿ.
ಮಧ್ಯಂತರ ವರದಿ ಕೊಟ್ಟಾರ, ಯಾವುದೂ ಇಲ್ಲ.
ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್
ಮುಖ್ಯಮಂತ್ರಿಗಳು ಬರೇ ನಾ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದೆ.
ಯತ್ನಾಳ್ ಅವರೇ, ನೀವು ಈ ರೀತಿ ಮಾತಾಡಿ ಮಾತಾಡಿ ಫ್ರಂಟ್ ರೋ ಇಂದ ಅಲ್ಲಿಗೆ
ರಾಜ್ಯದಲ್ಲಿ
ಎಲ್ಲ ಅದೇ ಹೇಳ್ತಾರೆ.
ಹೋದ್ರಿ.
ನಮ್ಗೆ ಏನು ಕೊಡ್ತಾರೆ, ನೀರಾವರಿಗೆ ಹಣ ಕೊಡ್ತಾರೆ, ಅದು ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಹೇಳಿ, ಊರ್ದ ಕತಿ ಬೇಡ ನಮಗೆ.
ಇದೇ ರೀತಿ ಮಾತಾಡಿದ್ರೆ ಮತ್ತೆ ಬೇರೆ ಕಡೆ ಹೋಗ್ಬೇಕಾಗ್ತದೆ. ಅದು ಯಾಕೆ ನೀವು ಕೂತ್ಕೊಳ್ಳಿ ಸ್ವಲ್ಪ.
ಮಾನ್ಯ ಅಧ್ಯಕ್ಷರೇ, ಗೃಹಲಕ್ಷ್ಮಿ ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಐನೂರ ನಲವತ್ಮೂರು.